ಇನ್ನು ದಾಂಡೇಲಿಯಲ್ಲಿ ಮುಸ್ಲಿಂ ಬಾಂಧವರು ಅತ್ಯಂತ ಸರಳ ರೀತಿಯಲ್ಲಿ ಮೊಹರಂ ಹಬ್ಬವನ್ನ ಆಚರಿಸಿದ್ರು. ದಾಂಡೇಲಿ ನಗರದ ಇಪ್ಪತ್ತೈದು ಕಡೆಗಳಲ್ಲಿ ಮೊಹರಂ ಪಂಜಾಗಳನ್ನ ಪ್ರತಿಷ್ಠಾಪಿಸಲಾಗಿತ್ತು. ಪಂಜ ಇರುವ ಕಡೆಗಳಲ್ಲಿಯೂ ಹೆಚ್ಚಿನ ವಿಜೃಂಭಣೆ ಇರಲಿಲ್ಲ. ಕೋವಿಡ್ ನಿಯಮಗಳನ್ನ ಪಾಲಿಸಲಾಗಿತ್ತು. ಪ್ರತಿ ವರ್ಷ ಮೊಹರಂ ಪಂಜ ವಿಸರ್ಜಿಸುವಾಗ ಅದ್ದೂರಿ ಮೆರವಣಿಗೆ, ಧ್ವನಿವರ್ಧಕ ಹಾಗೂ ಇತರೆ ಆಕರ್ಷಣೆಗಳಿರ್ತಿದ್ವು. ಆದ್ರೆ ಈ ವರ್ಷ ಕೊರೋನಾ ಹಿನ್ನೆಲೆಯಲ್ಲಿ ಮೊಹರಂ ಪಂಜ ವಿಸರ್ಜನೆಯಲ್ಲಿ ಯಾವ ಅದ್ದೂರಿಗಳು ಇರಲಿಲ್ಲ. ಒಂದೊಂದು ಪಂಜಾ ಜೊತೆ ಸೀಮಿತ ಜನರು ಮಾತ್ರ ಇದ್ದು, ವಾದ್ಯ ಮೇಳಗಳಿಲ್ಲದೆ ಸರಳ ಮೆರವಣಿಗೆ ನಡೆಸಿ ಕಾಳಿ ನದಿಯಲ್ಲಿ ವಿಸರ್ಜಿಸಿದ್ರು. ಇದೇ ವೇಳೆ ಹಳಿಯಾಳ ರಸ್ತೆಯ ಥರ್ಡ್ ನಂಬರ್ ಗೇಟ್ನಲ್ಲಿ ಮೊಹರಂ ಮೆರವಣಿಗೆಯಲ್ಲಿ ಹುಲಿವೇಷದ ಕುಣಿತ ಗಮನ ಸೆಳೆದಿತ್ತು. ಕೋವಿಡ್ ಹಿನ್ನೆಲೆಯಲ್ಲಿ ಈ ವರ್ಷ ಮೊಹರಂ ಹಬ್ಬವನ್ನ ಅತ್ಯಂತ ಸರಳ ರೀತಿಯಲ್ಲಿ ಆಚರಿಸಲಾಗಿದೆ. ಸರ್ಕಾರ ಹಾಗೂ ತಾಲೂಕಾಡಳಿತದ ನಿಯಮಗಳನ್ನ ಪಾಲಿಸಲಾಗಿದೆ ಎಂದು ಮೊಹರಂ ಕಮಿಟಿಯ ಅಧ್ಯಕ್ಷ ಯುಎಸ್ ಪಾಟೀಲ್, ಕಾರ್ಯದರ್ಶಿ ರಫೀಕ್ ಹುದ್ದಾರ್ ಹಾಗೂ ಪದಾಧಿಕಾರಿಗಳು ತಿಳಿಸಿದ್ದಾರೆ.
Karavali Munjavu Digital ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ. ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ ಒಂದು ಬಾರ್ ಎರಡು, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, karwar.